ಪಬ್ಲಿಕ್ ಫಸ್ಟ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಇಂದು ಶ್ರೀ ಅಂಬಾಭವಾನಿ ದಸರಾ ಉತ್ಸವದ ಅನ್ನಪ್ರಸಾದ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ರಾಜಮನೆತನದ ಪುರಾತನ ಶ್ರೀ ಅಂಬಾಭವಾನಿ ದೇವಿಯ ದಸರಾ ನವರಾತ್ರಿ ಉತ್ಸವದ ದುರ್ಗಾಮಾತಾ ದೌಡ್ ಕೊನೆಗೊಂಡ ನಂತರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಂದು ಶುಕ್ರವಾರ ಸಾಯಂಕಾಲ 7:30ರಿಂದ 11 ಗಂಟೆವರೆಗೆ ರಾಮದುರ್ಗ ಪಟ್ಟಣದ ಕಿಲ್ಲಾ ಗಲ್ಲಿಯಲ್ಲಿ ಅನ್ನಪ್ರಸಾದ ಇರುತ್ತದೆ. ಇನ್ನು ಸರ್ವ ಭಕ್ತಾದಿಗಳು ದೇವಿಯ ಆಶೀರ್ವಾದ ಪಡೆದು ಪ್ರಸಾದ ಸ್ವೀಕರಿಸಬೇಕೆಂದು ವಿನಂತಿಸಲಾಗಿದೆ.
भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। सुरवरवर्षिणि दूर।
ಶ್ರೀ ಅಂಬಾಭವಾನಿ ಮಾತಾಕೆಯನ್ನು ಮೊದಲು ನೆನೆಸಿಕೊಳ್ಳುತ್ತಾ, ಇದು ಅಂಬಾಭವಾನಿ ದೇವಸ್ಥಾನ ರಾಜ್ಯ ಮನೆತನದಿಂದನೂ ನಮ್ಮ ಕಿಲ್ಲಾ ಓಣಿಯಲ್ಲಿ ಆಚರಿಸ್ಕೊಂತ ಬಂದಿದ್ದು. ನವಮಿಯಿಂದ ಅಂದ್ರ ಅಲ್ಲಿ ದೌಡ್ ಬರ್ತೈತೆ ಪ್ರತಿ ದಿವಸ ನಮ್ಮಲ್ಲಿ. ಆ ದೌಡ್ ಕಾರ್ಯಕ್ರಮ ಮುಗಿದ ನಂತರ ನಾವು ಇವತ್ತು ಅನ್ನಪ್ರಸಾದವನ್ನು ಇಟ್ಕೊಳ್ಳೋಕೆ ಕಾರಣ ಅಂತಂದ್ರ, ನಾವು ಪ್ರತಿ ದಿವಸ ದೌಡನ್ ಮಾಡಿ ಹುಣ್ಣಿಮೆ ದಿವಸ ನಾವು ನಮ್ಮಲ್ಲೇ ಒಂದು ಗೊಂದಳಿ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೇವೆ. ಅದ್ರ ಎಲ್ಲಾ ಮುಗಿಸಿ ಇದು ನಮ್ಮ ಮಳರಾಜ ಅಂದ್ರೆ ನಮ್ಮ ಮಳೆಪಜ್ಜರು ಆಶೀರ್ವಾದದಿಂದ ಹುಣ್ಣಿಮೆ ಆದ ನಂತರ ಬರುವ ಶುಕ್ರವಾರ ದಿವಸ ಅನ್ನಪ್ರಸಾದವನ್ನು ಇಟ್ಕೊಳ್ರಿ ಅಂತ ಹೇಳ್ಯಾರ. ಆ ಕಾರಣಕ್ಕಾಗಿ ಎಲ್ಲಾ ಭಕ್ತಾದಿಗಳಿಗೆ ಇವತ್ತ ಅನ್ನಪ್ರಸಾದವನ್ನ ಮಾಡ್ಬೇಕಂತೇಳಿ ನಾವು ಮಾಡಾಕತ್ತೇವೆ.
ಇವತ್ತ ಯಾಕೆ ಮಾಡತ್ತೀರಿ? ಕಾರಣ ಏನ್ರಿ?
ನಮ್ಮ ಮಳೆಪಜ್ಜಾರ ಹೇಳಿದ್ದು ಇದು ಮುಖ್ಯವಾಗಿರಿ. ಮೊದಲ ರಾಜಮನೆತನದಿಂದನೂ ಆಚರಿಸುವ ಮಕಟ ದೊಡ್ಡ ಅಜ್ಜಾರು ಹೇಳಿದ್ದು, ಅನ್ನಪ್ರಸಾದವನ್ನ ನೀವು ಹುಣ್ಣಿಮೆ ಆದ ನಂತರ ಶುಕ್ರವಾರ ಯಾವ್ದು ಬರ್ತೈತಿ ಅವತ್ತು ಅನ್ನಪ್ರಸಾದ ಮಾಡ್ರಿ ಅಂತ ಹೇಳ್ಯಾರ. ಆ ಕಾರಣಕ್ಕೆ ಮಾಡಾಕತ್ತೇವ್ರಿ.
ಸ್ಥಳ ಎಲ್ರಿ?
ಇದು ರಾಜವಾಡೆ, ರಾಜವಾಡೆ ಅಂಬಾಭವಾನಿ ದೇವಸ್ಥಾನ, ರಾಜಮನೆತನ ರೀ. ಇದು ಅಂಬಾಭವಾನಿ ದೇವಸ್ಥಾನ, ಕಿಲ್ಲಾ ಓಣಿ, ರಾಮದುರ್ಗ.